ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ R B I interest rate decisions ಬರ್ತಾ ಇದೆ ಹತ್ತು ಗಂಟೆ ಸುಮಾರು. Okay, so R B I interest rate decision ಬರ್ತಾ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಅಂತೂ ಪಕ್ಕಾ. ಮಾರ್ಕೆಟ್ ಅಪ್ ಡೌನ್ ಬೇಕಾದ್ ಮಾಡ್ಬೋದು, depends on the rate revision. So ನಾಳೆ ನಾವು ಮೇನ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು ರಿಪೋ ರೇಟು. ಓಕೆ, ಈ ರಿಪೋ ರೇಟ್ ಅಂದ್ರೆ ಬ್ಯಾಂಕ್ಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಆರ್ ಬಿ ಐ ಕಡೆಯಿಂದ ಸಾಲ ತಗೊಳದ್ ಬಂದು ತಗೊಂಡು ಏನ್ ಮಾಡುತ್ತೆ, ನಮಗೆ ವಾಪಸ್ ಸಾಲ ಕೊಡ್ತಾ ಇರತ್ತೆ ಆ ಬಡ್ಡಿ ದರ. ಇನ್ ಕೇಸ್ ಈ ರಿಪೋ ರೇಟ್ ನ ಏನಾದ್ರೂ ಆರ್ ಬಿ ಐ ರೈಸ್ ಮಾಡತಪ್ಪ ಅಂತಂದ್ರೆ ಅದು ನಮಗೂ ಕೂಡ ಹೊರೆನೆ ಅಂಡ್ ಡೆಫಿನೆಟ್ಲಿ ನಮಗ್ ಕೂಡ ಹೆವಿ ಪ್ರಾಬ್ಲಮ್ ಆಗೋದ್ರಿಂದ market is not going to react positive, ಇದು ನೆಗೆಟಿವ್ ಆಗತ್ತೆ ರೈಸ್ ಮಾಡಿದ್ರೆ. ಸದ್ಯದ ಪರಿಸ್ಥಿತಿಗೆ ಆ ರೀತಿನಿಲ್ಲ. ರಿಪೋ ರೇಟ್ ನ ಬೈ ಮಿಸ್ಟೇಕು ಕಡಿಮೆ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ನಮಗೂ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗೋದ್ರಿಂದ ಇದು ಒಳ್ಳೆಯದು ಮಾರ್ಕೆಟಿಗೆ ಕೂಡ, that is positiveness. ಇಲ್ಲ ಏನೂ ಚೇಂಜ್ ಮಾಡ್ಲಿಲ್ಲ ಅಂತಂದ್ರೆ ಮಾರ್ಕೆಟ್ ಏನಾಗತ್ತೆ, ವೊಲಟೈಲ್ ಸೆಷನ್ ಆಗ್ತಾ ಆಗ್ತಾ ಎಂಡ್ ಆಫ್ the day ಒಂದು ಸೈಡ್ ವೇ ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡ್ಬೋದು. ಅಪ್ ಅಂಡ್ ಡೌನ್ ಮಾಡುತ್ತೆ ಡ್ಯೂರಿಂಗ್ the forecast ಅಥವಾ during the news press report, but market side ಹೋಗೋ ಚಾನ್ಸ್ ಇದೆ. ಎನಿವೆ, ಇವತ್ತು ನಿಫ್ಟಿ ನೋಡ್ಕೊಳ್ತೀರಿ, ಎರಡು ಮೂರು ದಿನದ ಟೈಮ್ ಪಾಸ್ ಪೂರ್ತಿ range bound actions only, and end of the day market close ಆಗಿದ್ದು twenty four six hundred and fifty ಹತ್ರ ಹತ್ರ. ಓಕೆ, ಈಗ ನಾಳೆ ಮಾರ್ಕೆಟ್ ಏನಾಗುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ನಾನ್ ಮಾಡಿದೀನಿ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ಡೇ ಆಂಗಲ್ ಅಲ್ಲಿ ಇದ್ದೀನಿ, ನೋಡ್ಕೋತೀರಿ. ಸೊ ಡೇ ಚಾರ್ಟ್ ಪ್ರಕಾರ ಮಾರ್ಕೆಟ್ ನೋಡ್ಕೋತೀರಿ, ಒಂದು ಪ್ಯೂರ್ ಕಂಜೆಷನ್ ಝೋನ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ನಾವು ಒಂದು ರೆಕ್ಟಾಂಗಲ್ ಹಾಕೊಂಡ್ರು ಅಡ್ಡಿ ಇಲ್ಲ. That is this one, total this range. Okay, market upside ಅಲ್ಲಿ ನೋಡಿದ್ರೆ ಟ್ವೆಂಟಿ ಫೋರ್ ಸೆವೆನ್ ಥರ್ಟಿ ಹತ್ರ, ಓಕೆ, ಅಥವಾ ಕೆಳಗಡೆ ನೋಡಿದ್ರೆ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಟೈಮ್ ಪಾಸ್ ಮಾಡ್ತಾ ಇದೆ ಟೋಟಲ್ ರೇಂಜ್ ಒಳಗಡೆ. Anyway, horizontal line of resistance draw ಮಾಡೋಣ. That is here twenty four eight hundred resistance ಇದೆ, ಇಂಪಾರ್ಟೆಂಟ್. ಅಂಡ್ ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಇದೆ, that is around twenty four thousand five hundred thirty ಹತ್ರ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್. ಇದನ್ನ ಡ್ರಾ ಮಾಡಿದ್ಮೇಲೆ ನಮ್ಮ ನೆಕ್ಸ್ಟ್ ಕೆಲಸ ಮೂವತ್ತು ನಿಮಿಷ ಟೈಮ್ ಸ್ವಿಚ್ ಮಾಡೋದು. ಸೊ ಟೈಮ್ ಸ್ವಿಚ್ ಮಾಡಿದ ಪ್ರಕಾರ ನಮ್ಗೆ ಗೊತ್ತಾಗೋ ಏನೋ ವಿಷಯ ಇದೆ, ನೋಡ್ಕೊಳ್ತೀರಿ. ಮಾರ್ಕೆಟ್ ಅರ್ಲಿಯರ್ ಟೈಮ್ ಸಿಕ್ಕಾಪಟ್ಟೆ ಫಾಲ್ ಆಗ್ತಾ ಇತ್ತು, ಬಟ್ ನಿನ್ನೆ ರಿಕವರಿ ಆದ್ಮೇಲೆ ಇವತ್ತೇನ್ ಮಾಡಿದೆ, ಮಾರ್ಕೆಟ್ ಪೂರ್ತಿ ಇದೇ ಝೋನ್ ಒಳಗಡೆ ಟೈಮ್ ಪಾಸ್ ಮಾಡಿದೆ. ಓಕೆ, ಎನಿವೇ ಈಗ ಮಾರ್ಕೆಟ್ ನಾಳೆ ನಿಮ್ಗೆ ಯಾವ ರೀತಿ ಓಪನ್ ಆಗುತ್ತಾನೆ ಅಥವಾ ಏನಾದರೂ ಇಂಪಾರ್ಟೆಂಟ್ ಟ್ರೇಡ್ ಸೆಟಪ್ ಸಿಗ್ತಾವ. So look at here, market ಒಂದು ಎರಡು ಮೂರು. ಓಕೆ, ಈ ಟ್ರೆಂಡ್ ಲೈನ್ ನೀವು ಇಮ್ಯಾಜಿನರಿ ಲೈನ್ ಡ್ರಾ ಮಾಡಿ ಇಟ್ಕೋಬಹುದು.
Whereas twenty four seven thirty ಆದ್ರೂ ದಾಟಿದ್ರೆ market hardly twenty four eight hundred ಸಿಗ್ಬೋದು. But whereas twenty four eight hundred ಮೇಲೆಗಡೆ ಏನಾದರೂ ಮಾರ್ಕೆಟ್ ಮೊಮೆಂಟಮ್ ಕೊಟ್ರೆ, ಇವನ್ ಗ್ಯಾಪ್ ಅಪ್ ಆಂಗ್ಲಿಂದ ಆತ್ರು ಅಥವಾ ಮಾರ್ಕೆಟ್ ನಿಮಗೆ ನೀಟಾಗಿ ಫ್ಲಾಟ್ ಆಗಂಗಲ್ ಓಪನ್ ಆಗಿ ಕೂಡ ಓಪನ್ ಆಗಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಮೇಲೆಗಡೆ ಏನಾದ್ರು ಮೊಮೆಂಟಮ್ ಆದ್ರೆ, this is a good best momentum, even you can expect twenty five thousand here ಅಂತ ತಿಳ್ಕೋಬಹುದು. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾ ಇದೆ twenty four eight hundred. Gap up angle ಇಂದ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಆಗಲಿ ಮಾರ್ಕೆಟ್ ಇದನ್ನ ದಾಟ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ ಅಂದ್ರೆ it's a good best momentum. Okay, ಇಲ್ಲ ಮಾರ್ಕೆಟ್ ನಿಮಗೆ in case range like market twenty four seven ಥರ್ಟಿನೋ seven ಫಿಫ್ಟಿನೋ ಆಗ್ತಾ ಇದ್ರೆ ಮಾರ್ಕೆಟ್ ಯೂಶಲಿ ಏನ್ ಮಾಡ್ತಾನೆ, ಬಹಳ ಬಹಳ ಮ್ಯಾಕ್ಸಿಮಮ್ ಸ್ಕ್ಯಾಲ್ಪ್ ಮಾಡಬಹುದು. ಇಲ್ಲ ಅಂದ್ರೆ ಆಬ್ವಿಯಸ್ಲಿ ನಾಳೆ ನಿಮಗೆ this R B I interest rate decision ಮುಗಿದ್ಮೇಲೆ ನಿಮ್ಗೆ ಸಿಗುವುದು ಏನಪ್ಪಾ ಅಂದ್ರೆ ಇಂಪ್ಲೈಡ್ ವೊಲಟಾಲಿಟಿ ಡೌನ್ ಆಗುವ ಚಾನ್ಸಸ್ ಹೆವಿ ಇರುತ್ತೆ. So be careful here. So anyway, in case market ನಿಮಗೆ ಫ್ಲಾಟ್ ಅಂದ್ರೆ ಟ್ವೆಂಟಿ ಫೋರ್ ಸಿಕ್ಸ್ ಏಯ್ಟಿ ಅಥವಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇದೆ, ಮತ್ತೆ ಟೈಮ್ ಪಾಸ್ ಏನೂ ಮಾಡ್ಲಿಕ್ಕೆ ಆಗಲ್ಲ ಸರ್, ಪ್ರೈಸ್ ಆಕ್ಷನ್ ನೋಡ್ತಾ ಕೂತ್ಕೊಳ್ಬೇಕಾಗತ್ತೆ ಹತ್ತು ಗಂಟೆ ಸುಮಾರು. ವೇರಾಸ್ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ನ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಮಾಡಿ ಫೇಲ್ಯೂರ್ ಮಾಡಿದ್ರೆ twenty four five thirty or twenty four five hundred level of round number ಸೈಕಾಲಜಿನ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಓಕೆ, ಸೊ ಈ ರೀತಿ ಏನಿಲ್ಲ, market even gap down open ಮಾಡಿದ ಟ್ವೆಂಟಿ ಫೋರ್ ಫೈವ್ ಥರ್ಟಿ ಹತ್ರ ಓಪನಿಂಗ್ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ಫೇಲ್ಯೂರ್ ಮಾಡಿದ್ರೆ ಈ ಲೆವೆಲ್ ನ twenty four five hundred four five hundred ಇಂದ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು in the longer run here. Anyway, ಸದ್ಯದ ಮಟ್ಟಿಗೆ ಅಂತೂ ಇದೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. ನೋಡೋಣ ಮಾರ್ಕೆಟ್ ನಾಳೆ ಇದನ್ನ ಹೋಲ್ಡ್ ಮಾಡ್ತಾನೆ ಏನು ಅಂತ ಅಂತೇಳಿ. ಆಸ್ ಆಫ್ now ನಾಳೆ ಎಕ್ಸಾಕ್ಟ್ಲಿ ಅಂತ ನೀವು ನಾವೀಗ ರೆಸ್ ಅಥವಾ ಗೆಸ್ ಮಾಡ್ಲಿಕ್ಕೂ ಆಗೋದಿಲ್ಲ, because volatile session expected for tomorrow. But valuable ಏರಿಯಾನ note down ಮಾಡ್ಕೊಂಡಿರ್ತೀರಿ twenty four eight hundred. ಇದನ್ನ ಬಿಟ್ರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ಇದೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್. ಇಲ್ಲಿ ಕೂಡ ಮಾರ್ಕೆಟ್ ಮ್ಯಾಕ್ಸಿಮಮ್ ಟೈಮ್ ರಿಜೆಕ್ಷನ್ಸ್ ಮಾಡಿದ್ದು. ಅಂಡ್ ಇನ್ ಕೇಸ್ ಇದನ್ನು ದಾಟಿಕೊಳ್ತಾ ಇದೆ ಅಂದ್ರೆ twenty five thousand and above level is waiting for our target. Okay, so ಇದಿಷ್ಟೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ನೋಡ್ಕೊಳ್ಳಿ. Open interest heavily built up ಆಗಿರೋದು ಈಗ ಪುಟ್ ನಲ್ಲಿ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ತೊಂಬತ್ತೇಳು ಲಕ್ಷ, ವೆರಾಸ್ ಕಾಲ್ ನಲ್ಲಿ ಹೆವಿ ಇರೋದು ಟ್ವೆಂಟಿ ಫೋರ್ ಸೆವೆನ್ ನಲ್ಲಿ ನೂರ ಎಂಟು ಲಕ್ಷ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ದಾಟ್ತಾ ಇದೆ ಅಂದ್ರೆ next level stuck twenty four eight hundred and even directly market twenty five thousand ಕೂಡ ಹೋಗ್ಬೋದು, because twenty four nine hundred ಅಷ್ಟೇನು ಬಿಲ್ಡಪ್ ಇಲ್ಲ. We can expect twenty five thousand ಅಲ್ಲಿ ನೂರ ಮೂವತ್ತೆರಡು ಲಕ್ಷ ವೇಟ್ ಮಾಡ್ತಾ ಇದೆ. So let us see market ಏನಾದ್ರೂ ಈ ರೀತಿ ವೊಲಟೈಲ್ ಸೆಷನ್ ನ ಮಾಡ್ತದೆ ಏನೋ ಅಂತ ಹೇಳಿ. ಅಂಡ್ ಎಕ್ಸ್ಪೈರಿ ಗುರುವಾರ ಇರೋದ್ರಿಂದ ನಾಳೆ ಸ್ಪೆಷಲಿ ಈ ಆಪ್ಷನ್ಸ್ಗಳು ಹೆವಿ ಡಿಕೇನಲ್ಲೂ ಅನುಭವಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ವಿಚಾರ ಮಾಡಿ ಇನ್ವೆಸ್ಟ್ ಮಾಡಿ ಅಥವಾ ಟ್ರೇಡ್ ಮಾಡಿ. Okay, next go to the Sensex. Sensex ಇವತ್ತು volatile session close at eighty thousand hundred. Anyway, okay, end of the day market ನೋಡ್ಕೋತೀರಿ, major level eighty one three hundred.
Eighty one seven hundred ಅಥವಾ eighty one eight hundred up side level. Okay, ಈಗ ಮಾರ್ಕೆಟ್ ನಮ್ಗೆ ಗೊತ್ತಾಗೋದೇನು? ಓಕೆ, ಈಗ ಡಬ್ಲ್ಯೂ ಪ್ಯಾಟರ್ನ್ ತರ ಕಾಣ್ತಾ ಇದೆ. Okay, very nice. So ಇದಕ್ಕೆ ಏನ್ ಮಾಡ್ತೀರಿ? ಮಾರ್ಕೆಟ್ ಟಾಪ್ ಬ್ರೇಕ್ ಆಗ್ತದೆ eighty thousand eight hundred, go for eighty one two hundred level or three hundred level. Failure above below to eighty thousand five hundred easy ಕಾಣ್ತಾ ಇರೋದು ಏಯ್ಟಿ ತೌಸಂಡ್ ಟೂ ಹಂಡ್ರೆಡ್ ಅಥವಾ eighty thousand level. In case gap up gap down ಎಲ್ಲ ಆಂಗಲ್ ಇಂದ ಕೂಡ ಅರ್ಥ ಮಾಡ್ಕೊಂಡ್ರು ಕೂಡ eighty one three hundred is a major level, ಕೆಳಗಡೆ eighty thousand two hundred is major level. ಈ ಯಾವುದೇ ವ್ಯಾಲ್ಯೂಬಲ್ ಏರಿಯಾದಲ್ಲಿ ನಾವು ಟ್ರೇಡ್ ಮಾಡ್ತೀವಿ, ಜಸ್ಟ್ ಲೈಕ್ ನಿಫ್ಟಿ ತರ. Let's go to the bank Nifty. Bank Nifty ನೋಡ್ಕೋತೀರಿ, ಸ್ವಲ್ಪ recovery end of the day show cause ಮಾಡಿದೆ. ನಾಳೆ ಏನ್ ಮಾಡಬಹುದು ಅಂತ ತಿಳ್ಕೊಳಿಕ್ ಟ್ರೈ ಮಾಡೋಣ. ಸದ್ಯದ ಮಟ್ಟಿಗೆ fifty five five hundred major level ಆಗಿತ್ತು. ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಇಲ್ಲಿವರೆಗೂ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸ್ಕ್ಯಾಲ್ಪ್ ಆಂಗಲ್ ಇಂದ ಕೂಡ ಆದ್ರೂ ನಿಮಗೆ ಟ್ರೇಡ್ ಸಿಗ್ತಾ ಇತ್ತು easily fifty five two hundred ಹತ್ರ ಹತ್ರ. ಈಗ ನಾಳೆ ಇನ್ ಕೇಸ್ ಟ್ರೇಡ್ ಸಿಗಬೇಕು ಅಂದ್ರೆ ವಾಪಸ್ಸು ಮಾರ್ಕೆಟ್ ನಿಮಗೆ ಇನ್ ಕೇಸ್ ರೇಂಜ್ ಆಗಿದ್ರೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಇಂದ ಫಿಫ್ಟಿ ಫೈವ್ ತ್ರೀ ಹಂಡ್ರೆಡ್ ಒಳಗಡೆ ಆಗಿದ್ರೆ ಮೋಸ್ಟ್ ಪ್ರಾಬಬ್ಲಿ ಟಫ್ ಸಿಚುವೇಶನ್ ಇರುತ್ತೆ. Whereas market fifty five five hundred ಮೇಲ್ಗಡೆ ಏನಾದ್ರು ಟ್ರೇಡ್ ಆಗ್ತಾ ಇದ್ದು ಹೈಯರ್ ಲೋ ಆಗ್ತಾ ಇದ್ರೆ momentum expected till fifty six thousand. This is a very fantastic momentum expected here. ನೋಡೋಣ ಮಾರ್ಕೆಟ್ ಇದನ್ನೇನಾದ್ರೂ ಶೋಕಾಸ್ ಮಾಡ್ತಾನ ಅಂತೇಳಿ. ಎನಿವೇ ಇಲ್ಲಿ ಒಂದು ಲಾಜಿಕಲ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Look at this one using the parallel channel. Okay, ಒಂದು ಎರಡು ಮೂರು ನಾಲ್ಕು. Okay, this one is important level. But market fifty five five hundred ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಫ್ರೀ ವೇ ಇದೆ ಫಿಫ್ಟಿ ಸಿಕ್ಸ್ ತೌಸಂಡ್ ವರೆಗೂ. ವೆರಾಸ್ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಲಿ ಅಥವಾ market fifty five two hundred ಅಥವಾ ಇವತ್ತಿನ ಲೋ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ ಅರ್ಲಿಯರ್ ಝೋನ್ಸ್ ಕೂಡ ಸಪೋರ್ಟ್ ಇದೆ. Fifty five thousand maximum expect ಮಾಡ್ಬೋದು. ಬಟ್ ಇನ್ ಕೇಸ್ ಅದನ್ನು ಕೂಡ ಮಾರ್ಕೆಟ್ ಕಳ್ಕೊಳ್ತಾ ಇದೆ ಅಂದ್ರೆ yes, you can expect next level target about even fifty four five hundred. This is a tough situation. ನೋಡೋಣ ಮಾರ್ಕೆಟ್ ಏನಾದ್ರು ಫಿಫ್ಟಿ ಫೈವ್ ತೌಸಂಡ್ ನ ಕಳ್ಕೊಳ್ತಾನ ಅಂತ ಹೇಳಿ. Okay, because R B I interest rate decision ಬರ್ತಾ ಅಂದ್ರೆ ಬ್ಯಾಂಕ್ಗಳು ಬಹಳ ರಿಸ್ಕಿ ಲೆವೆಲ್ ಟ್ರೇಡ್ ಆಗ್ತಾ ಇರುತ್ತೆ. ಸೊ ಬ್ಯಾಂಕ್ಗಳಲ್ಲಿ ಟ್ರೇಡ್ ಮಾಡೋರು ಡೆಫಿನೆಟ್ಲಿ ಒಂದು ದಿನ ಬಿಟ್ಟರು ನಡೆಯುತ್ತದೆ. You can trade on on Thursday also, very important ಇದೆ, ಅರ್ಥ ಮಾಡ್ಕೊಳ್ಳಿ. So let's go to the Fin Nifty here. Fin Nifty ನೋಡ್ಕೋತಿದ್ರಿ, ಇಲ್ಲೂ ಕೂಡ BANK NIFTY ತರನೇ ಸ್ಟ್ರಕ್ಚರ್ಲಿ ಇಂಪಾರ್ಟೆಂಟ್ ಲೆವೆಲ್ ಆಗಿ ಕ್ರಿಯೇಟ್ ಮಾಡ್ಕೊಂಡಿದೆ. ನಾನೇನ್ ಮಾಡ್ತೀನಿ, ಇದಕ್ಕೂ ಕೂಡ logical trend line parallel channel draw ಮಾಡ್ಕೋತೀನಿ. Look at this one. Okay, ಈಗ ನನಗೆ ಈಸಿಲಿ ಅನಿಸ್ತಾ ಇರೋದು ಇನ್ನೂ ಒಂದಪ್ಪ ಏನಂದ್ರೆ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. ಯಾವ್ದಪ್ಪ ಅಂದ್ರೆ twenty six thousand four fifty level. ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಇದೇ ಲೆವೆಲ್ ಮಾರ್ಕೆಟ್ ಇದನ್ನ ಬಿಟ್ರೆ ಟ್ವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ಬರೋ ಬಗ್ಗೆ ಅಂಡ್ ಆಗಿದೆ ಕೂಡ ನಿಮ್ ಕಣ್ಮುಂದೆ ಇದೆ. ವೆರಸ್ ನಾಳೆ ಮಾರ್ಕೆಟ್ ಇನ್ ಕೇಸ್ ಅದ್ರ ಮೇಲ್ಗಡೆ ಹೋಗಿ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋದ್ರೆ twenty six thousand five hundred ಚಿಲ್ಲರೆ ಹೋಗುತ್ತೆ. ಇಲ್ಲ ರೇಂಜ್ ಒಳಗಿದ್ರೆ ನಿಮ್ ಕಣ್ಣಿಗೆ ಕಾಣುತ್ತೆ twenty six three hundred to twenty six three fifty level. ಇಲ್ಲ twenty six three hundred market fail ಮಾಡಿದ್ರೆ ಕೆಳಗಡೆ ಹೋಗುತ್ತೆ ಅನ್ನೋ ಡೇಟಾ ಈಗ ಫಿನ್ ನಿಫ್ಟಿ ಈಸಿಲಿ ಹೇಳ್ಕೊಡುತ್ತೆ. Let's go to the mid cap Nifty. Mid cap Nifty ಏನಾಗ್ತಾ ಇದೆ? ಸೊ ಮಿಡ್ ಕ್ಯಾಪ್ ನಿಫ್ಟಿ ಸದ್ಯದ ಮಟ್ಟಿಗೆ ನೋಡ್ಕೋತಿದ್ರಿ, ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಮಾರ್ಕೆಟ್ ಈ ರೀತಿ ರಾಲೆ ಆದ್ಮೇಲೆ ಒನ್ ಆಫ್ the ಕಾಶಿಯಸ್ನೆಸ್ ಆಗಿತ್ತು ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಆಗೋದ್ ಬಗ್ಗೆ. ಹನ್ನೆರಡು ಸಾವಿರದ ಎಂಟುನೂರ ಐವತ್ತರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದ್ದು. ಓಪನಿಂಗ್ ಆದ ತಕ್ಷಣ ಮಾರ್ಕೆಟ್ ಏನಾಗಿತ್ತು ಹನ್ನೆರಡು ಸಾವಿರದ ಏಳ್ನೂರ ಐವತ್ತಕ್ಕೆ ನಿಂತ್ಕೊಂಡಿದೆ.
ಓಕೆ, ಈಗ next momentum. Okay, look here, parallel channel ಇಲ್ಲೂ ಡ್ರಾ ಮಾಡ್ಕೊಳ್ಳಿ. ಓಕೆ, ಟ್ರಯಾಂಗಲ್ ಪ್ಯಾಟರ್ನ್ ಕಾಣುತ್ತೆ. So in case range one no trade, but twelve thousand seven hundred ಕೆಳಗಡೆ ಹೋದ್ರೆ momentum easy trade twelve thousand six hundred ವರೆಗೂ. ಬ್ರೇಕ್ಔಟ್ ಆಗಿ ಹೋದ್ರೆ ಮಾರ್ಕೆಟ್ ನಲ್ಲಿ ಈಸಿ ವೇ ಇದೆ twelve thousand eight hundred to twelve thousand nine hundred level ಅಂತ ಈಗ ಈಸಿಲಿ ಗೊತ್ತಾಗುತ್ತೆ ಇದ್ರೊಳಗಡೆ. So if L otherwise market ಏನಾದ್ರು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ರೆ ಅದ್ರ ಬಗ್ಗೆ ನಾವು ಕೇರ್ ತಗೊಳ್ಳೋಣ. ಬಟ್ ಆಸ್ ಆಫ್ ನಾವು ಈ ಲೆವೆಲ್ಗಳನ್ನ ನೆನ್ಪಿಟ್ಕೊಳ್ತೀರಿ. ಓಕೆ, ಈ ಈ ರೀತಿ ಪ್ಯಾಟರ್ನ್ ನ ಡ್ರಾ ಮಾಡೋದು ಕೂಡ. ಎನಿವೇ ಎಲ್ಲ ಸ್ಟಾಕ್ ಅನಾಲಿಸಿಸ್ ಕೂಡ ಆಗಿದೆ, ಸಾರಿ ಇಂಡೆಕ್ಸ್ ಅನಾಲಿಸಿಸ್ ಆಗಿದೆ, ಸ್ಟಾಕ್ ಅನಾಲಿಸಿಸ್ ಇಂಪಾರ್ಟೆಂಟ್ ಇದೆ, ನೋಡ್ಕೋತಿದ್ರಿ. ನಾಳೆ ಟ್ರೇಡ್ ರಿಲಯನ್ಸ್ ನ ಫೋಕಸ್ ಮಾಡ್ಕೊಳ್ಳಿ. ಎನಿವೇ ಇಲ್ಲಿ ಗ್ಲೋಬಲ್ ಸೆಂಟಿಮೆಂಟ್ಸ್ ಕೂಡ ಪ್ಲೇ ಆಗ್ತಾ ಇದೆ. ಅಂಡ್ ರೈಟ್ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಆಗಿದೆ ಈ ಜಾಗ ಹದಿಮೂರ್ ನೂರ ಎಂಬತ್ತು ಲೆವೆಲ್ ಇಂಪಾರ್ಟೆಂಟ್ ಇದೆ. ಇದನ್ನ ಸಿಂಪ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇದರ ಕೆಳಗಡೆ ಮಾರ್ಕೆಟ್ ಹೋಗುತ್ತೆ ಅಂದ್ರೆ market will fail. I repeat here, market will fail and market can even slip. Reliance can even slip till ಹದಿಮೂರ್ ನೂರ ಹತ್ರ ಹತ್ರ ಕೂಡ ಬರಬಹುದು, earlier zone of momentum. Okay, ನೋಡ್ಕೊಂಡಿದ್ರಿ. ಇದಕ್ಕಿಂತ ಮುಂಚೆ ಮಾರ್ಕೆಟ್ ಇದು ಬ್ರೇಕ್ಔಟ್ ಮಾಡಿ ಕ್ಯಾರಿ ಆಗಿತ್ತು ಏಪ್ರಿಲ್ ಟೈಮ್ ಅಲ್ಲಿ, ಅದಕ್ಕೋಸ್ಕರ ಹದಿಮೂರು ನೂರ ಎಂಬತ್ತು ಇಂಪಾರ್ಟೆಂಟ್ ಲೆವೆಲ್ ಇದೆ. ಇದನ್ನ ಮಾರ್ಕೆಟ್ ಇದ್ರ ಕೆಳಗಡೆ ಫೇಲ್ ಆಗ್ತಾ ಇದ್ರೆ it's to go till thirteen twenty to thirteen hundred level, sixty points momentum. Adani entertain ಮಾಡ್ಕೋತೀರಿ. ನಿನ್ನೆ ಮಾರ್ಕೆಟ್ ಹೋಲ್ಡ್ ಮಾಡಿತ್ತು and important level support two three six zero ನ ಫೇಲ್ ಮಾಡಿದೆ ಅಂಡ್ ಲೋವರ್ ಹೈ ಸ್ಟ್ರಕ್ಚರ್ ಕಾಣ್ತಾ ಇದೆ ಡೇ ಟೈಮ್ ಫ್ರೇಮ್ ಅಲ್ಲಿ. ನಾಳೆ ಲೋ ಬ್ರೇಕ್ ಆದ್ರೆ continuation again expectation to even two thousand two hundred level here. Infosys ನೋಡ್ಕೋತೀರಿ, ಇಲ್ಲೂ ಕೂಡ ಜಸ್ಟ್ ರಿಲೀಫ್ ರ್ಯಾಲಿ ಆಗಿತ್ತು ನಿನ್ನೆ, ಶಾರ್ಟ್ ಕವರಿಂಗ್ ಆಗಿದ್ದು ಮಾರ್ಕೆಟ್ ಏನಾಗಿದೆ ವಾಪಸ್ ಮತ್ತೆ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡಿದೆ. ಇನ್ ಕೇಸ್ ನಾಳೆ ಇವತ್ತಿನ ಹೈ ಲೋ ಬ್ರೇಕ್ ಅನ್ನು ಆಗ್ತಾ ಇದ್ರೆ ಫೋರ್ಟೀನ್ ಸಿಕ್ಸ್ಟಿ ಲೆವೆಲ್ ನ ಬ್ರೇಕ್ ಆಗ್ತಾ ಇದ್ರೆ you can even expect fourteen hundred in a coming days and it is possible also, easy ಅಂತ ಅನಿಸ್ತಾ ಇದೆ. Whereas look at it Bharti Airtel. Okay, important ಏನಾಗಿದೆಪ್ಪ ಭಾರತಿ ಏರ್ಟೆಲ್ ನಲ್ಲಿ ಅಂದ್ರೆ ಇವತ್ತು ಸ್ವಲ್ಪ ಮಾರ್ಕೆಟ್ ನಲ್ಲಿ ಪುಷ್ ಆಗಿದೆ, ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಹತ್ರ ಹತ್ತೊಂಬತ್ ನೂರ ಹತ್ರ. ಅಂಡ್ ಈಗ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಈ ರೇಂಜ್ ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ. This is a box total, right? So box ಇದೆ, ಈ ಬಾಕ್ಸ್ ಒಳಗಡೆ ಮಾರ್ಕೆಟ್ ಇದೆ. ಈ ಬಾಕ್ಸ್ ಪ್ರಕಾರ ಮಾರ್ಕೆಟ್ ಇವು ಕೂಡ expect market to come till nineteen sixty. Okay, ನೋಡ್ಕೋತಿದ್ರಿ market ಇಲ್ಲಿಂದ ಇದೇ ಬಾಕ್ಸ್ ಅಲ್ಲಿ ಎಷ್ಟೋ ದಿನಗಳು ಟ್ರೇಡ್ ಆಗ್ತಾ ಇದೆ. ಈಗಲೂ ಇಲ್ಲಿಂದ ಮಾರ್ಕೆಟ್ ಸಪೋರ್ಟ್ ತಗೊಂಡಿದ್ದು ಇವತ್ತು ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದ್ದಾರೆ. Maximum you can expect nineteen sixty and ಇದನ್ನ ಬ್ರೇಕ್ ಆಗ್ತಾ ಇದ್ರೆ you can easily expect even nineteen eighty to two thousand level also. So box ಅಲ್ಲಿ ಇದೆ, ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ. But nineteen sixty above is a interesting fact. Hero Motor Corp ನೋಡ್ಕೋತಿದ್ರಿ, ನಿನ್ನೆ ಆಫ್ಟರ್ the rally ಸ್ವಲ್ಪ ಸೈನ್ ಆಫ್ ತಗೊಂಡಿದೆ ಅಥವಾ ಟೈಮ್ ಪಾಸ್ ಮಾಡ್ಕೊಂಡಿದೆ. ಈಗ ಅದನ್ನೇ ಮಾರ್ಕೆಟ್ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೋತಿದ್ರೆ ಇದು ಮಾರ್ಕೆಟ್ ಹೆಂಗ್ ಹೋಗುತ್ತಪ್ಪ ಅಂದ್ರೆ ಇವು ಅರ್ಥ ಮಾಡ್ಕೊಳ್ಳಿ. ರ್ಯಾಲಿ ಬೇಸ್ ರ್ಯಾಲಿ ಬೇಸ್ ಅಂತ ಆಗ್ತದೆ, ಬೇಸ್ ಆಗಿದೆ. ನಮಗೇನ್ ಬೇಕು, ಇವತ್ತಿನ ಟಾಪ್ ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ that is about four thousand five hundred seventy ಹತ್ರ ಹತ್ರ ಬರುತ್ತೆ. ಅದನ್ನ ಬ್ರೇಕ್ ಮಾಡಿ ಕಂಟಿನ್ಯೂ ಆಗ್ತಾ ಇದ್ರೆ you expect a market in a coming days swing target here.
Let's go to the next target here. Coal India discussion ಮಾಡಿದ್ವಿ ಅಂಡ್ ಡೇ ಆಂಗಲ್ ಅಲ್ಲಿ ನೋಡ್ಕೊಳ್ಳಿ ಎಷ್ಟು ಚಂದ ಕಾಣುತ್ತೆ market. Yes, it's taken a support trend line and momentum ಈಗ ಇನ್ನೂ ಕೂಡ ಎಕ್ಸ್ಪೆಕ್ಟೇಷನ್ ಇದೆ. ಇನ್ನೊಂದು ಐದು ಆರು ರೂಪಾಯಿ ಮಾರ್ಕೆಟ್ ಅಲ್ಲಿ ಈಸಿ ಕೊಡುವ ಚಾನ್ಸ್ ಇದೆ. ಮುನ್ನೂರ ಎಂಬತ್ತೈದು ಇದನ್ನ ಸ್ವಿಂಗ್ ಆಂಗಲ್ ಇಂದ ಯಾರು ಮಾಡ್ಕೊಂಡಿದ್ರಿ ಡೆಫಿನೆಟ್ಲಿ ದುಡ್ಡು ಮಾಡಿದ್ರೆ ಅಂತ ತಿಳ್ಕೊತೀನಿ. ನಾಳೆ ಕೂಡ ಕಂಟಿನ್ಯೂಷನ್ ಆಗೋದು. So look at here Astral ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಇನ್ನು ಮೊಮೆಂಟಮ್ is expected ಇದೆ. ಎಸ್, ನೀವು ನಾಳೆ ಟ್ರೇಡ್ ಏನಾದ್ರು ತಗೋತಾ ಇದ್ರೆ ಅಥವಾ ಚೀನಾಡೋದು ಯಾವಾಗಾದ್ರೂ ಸಿಗ್ತಾ ಇದ್ರೆ, yes, this is the level of rejection fourteen thirty five. ಇದನ್ನ ದಾಟ್ಕೊಳ್ಳಿ, ದಾಟಿದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ. ಅಲ್ಲಿವರೆಗೂ wait and watch the market. Anyway, next momentum you can expect even in stocks like Sun Pharma ಅಥವಾ ಅಪೋಲೋ ಹಾಸ್ಪಿಟಲ್ ಕೂಡ ಇದೆ. ಅಪೋಲೋ ಹಾಸ್ಪಿಟಲ್ ಏನು ಡಿಸ್ಕಷನ್ ಅಂತೂ ಮಾಡಿದ್ವಿ. ಮಾರ್ಕೆಟ್ ಏಳು ಸಾವಿರದ ಎರಡು ನಲವತ್ತರ ಬರೋ ಬಗ್ಗೆ ಅಂಡ್ ಬಂದಿದೆ, ನೋಡ್ಕೋಬಹುದು, ನಿಮ್ ಕಣ್ ಮುಂದೆ ಇದೆ. Anyway, next go to the important level ಯಾವ್ದಾದ್ರು ಸಿಗುತ್ತಾ? H E L. H E L ನಲ್ಲಿ ಡಿಸ್ಕಷನ್ ಮಾಡಿದ್ದು ಪಾಯಿಂಟ್ ಯಾವ್ದಿತ್ತಪ್ಪ ಅಂದ್ರೆ ನೋಡ್ಕೊಳ್ಳಿ, market earlier days we are expecting market fall ಆಗಿದ್ದು ಫೋರ್ ತೌಸಂಡ್ ಸಿಕ್ಸ್ ಫೈವ್ ಜೀರೋದಿಂದ ಫಾಲ್ ಆಗ್ತಾ ಇತ್ತು. ಅಂಡ್ ಈಗ ಒಂದು ಸ್ವಲ್ಪ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ನೋಡ್ಕೊಳ್ಳುವ. ಲುಕ್ ಅಟ್ here, market ಮೇಲ್ಗಡೆ ಬ್ರೇಕ್ಔಟ್ ಬ್ರೇಕ್ಔಟ್ ಹಾಕುತ್ತ ಮುಂಚೆ ದೊಡ್ಡ ಕಾನ್ಸಲ್ಟೇಷನ್ ಮಾಡಿ ಮೇಲ್ಗಡೆ ಹೋಗಿದ್ದ. ಈಗಲೂ ಕೂಡ ಬ್ರೇಕ್ ಡೌನ್ ಆದ್ಮೇಲೆ ಕೂಡ ಇಲ್ಲಿ ಹ್ಯೂಜ್ ಕಾನ್ಸಲ್ಟೇಷನ್ ಮಾಡ್ತಾ ಇದ್ದಾನೆ. ಇದು ಏನ್ ಹೇಳಿಕೊಡುತ್ತದಪ್ಪ ಅಂದ್ರೆ ಇಂಡೈರೆಕ್ಟ್ಲಿ ನಮಗೆ no sir, you cannot expect easily above this one or you cannot expect below this one easy four thousand three hundred or four thousand seven hundred. You can go strangle ಅಥವಾ ಏನಾದ್ರೂ ನೀವು ಸ್ಟ್ರಾಟಜಿ ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ, ಸ್ಟ್ರಾಡಲ್ ಮಾಡ್ಕೊಳ್ಳಿ ಅಂಡ್ ದುಡ್ಡು ಮಾಡ್ಕೊಳ್ಳಿ, four thousand five hundred call and put sell ಮಾಡಿ ಅಂತ ಮಾರ್ಕೆಟ್ ಹೇಳಿಕೊಡ್ತಾ ಇದೆ. ಅನ್ಲೆಸ್ ಮಾರ್ಕೆಟ್ ಇದು ಬ್ರೇಕ್ಔಟ್ ಆಗ್ಲಾ ಇಲ್ಲ ಅಂದ್ರೆ you can easily make option selling money ಅಂತ ಇದು ನಿಮ್ಗೆ ಈಸಿಲಿ ಹೇಳ್ಕೊಡ್ತಾ ಇದೆ. ಎನಿವೆ, ಇಷ್ಟೆಲ್ಲ ನಾವು ಡಿಸ್ಕಷನ್ ಮಾಡಿದ್ವಿ. ಬಟ್ ಪ್ರೊವೈಡೆಡ್ ಈ ಎಲ್ಲಾ ಪಾಯಿಂಟ್ಸ್ಗಳು ನಾಳೆ R B I interest rate decisions ಬರೋದ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ಡೌಟ್ಸ್ಗಳಿದ್ರೆ ಅಥವಾ ಯಾವುದೇ ರೀತಿ ನೀವು ಹೆವಿ ಪೊಸಿಷನ್ಸ್ ಮಾಡ್ತಾ ಅನ್ನುವ ವಿಚಾರಗಳಿದ್ರೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಪಾಸ್ ಆಗಿಬಿಟ್ಟು ಹನ್ನೊಂದು ಗಂಟೆ ಮೇಲೆ ಮಾರ್ಕೆಟ್ ಕ್ಲಿಯರ್ ಆಗತ್ತೆ, ಅದಾದ್ಮೇಲೆ ಪೊಸಿಷನ್ ತಗೊಳ್ಳೋದು ಬಹಳ ಉತ್ತಮ, ರೈಟ್? ಸೊ ನೋಡೋಣ, ಮಾರ್ಕೆಟ್ ನಲ್ಲಿ ಏನೇ ಚೇಂಜಸ್ ಇದ್ರು ಡೆಫಿನೆಟ್ಲಿ ಲೈವ್ ಕುತ್ಕೊಂಡು ನಿಮಗೋಸ್ಕರ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಪ್ರತಿ R B I interest rate decisions ಗಳನ್ನ with chart and analysis here. Anyway, video ಅಂತೂ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.